Ayodhya Rama Mandir ಉದ್ಘಾಟನೆಗೆ ದಿನಗಣನೆ ಆರಂಭವಾಗಿರುವಂಥದ್ದು. ಜನವರಿ 22, 2024ಕ್ಕೆ ಅಸಂಖ್ಯಾತ ಹಿಂದೂಗಳ ಕನಸು ನನಸಾಗುತ್ತೆ. ಜನವರಿ 24, ಜನವರಿ 22, 2024ಕ್ಕೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗುತ್ತೆ. ಈ ರಾಮ ಮಂದಿರ ಉದ್ಘಾಟನೆಗೆ ದಿನಗಣನೆ ಆರಂಭವಾಗಿರುವಂಥದ್ದು. ಭಾರತೀಯರ ಕೋಟ್ಯಾಂತರ ಕನಸು. ಆದರೆ ಈ ರಾಮ ಮಂದಿರಕ್ಕಾಗಿ ಸುದೀರ್ಘ ಹೋರಾಟವನ್ನ ಮಾಡಿದ್ದಂತಹ ನಾಯಕರಿಗೆ ಆಹ್ವಾನವಿಲ್ಲವಂತೆ. ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರಿಗೆ ಆಹ್ವಾನವಿದೆ. ಸಿನಿ ಗಣ್ಯರು ಕೂಡ ಭಾಗಿಯಾಗುವ ಸಾಧ್ಯತೆ ಇದೆ. ಆದರೆ ಈ ರಾಮ ಮಂದಿರಕ್ಕಾಗಿ ಸುದೀರ್ಘವಾಗಿ ಹೋರಾಟವನ್ನ ನಡೆಸಿದ್ದಂತಹ ಎಲ್ ಕೆ ಅಡ್ವಾಣಿ ಅವರು ಆಗಿರಬಹುದು, ಜೊತೆಗೆ ಜೋಶಿ ಅವರಾಗಿರ್ಬೋದು, ಅವರಿಗೆ ಆಹ್ವಾನವನ್ನ ಕೊಡ್ತಾ ಇಲ್ಲ. ಎಲ್ ಕೆ ಅಡ್ವಾಣಿಯವರು 90ರ ದಶಕದಲ್ಲಿ ರಥಯಾತ್ರೆಯನ್ನ ಮಾಡಿದರು ದೇಶದಾದ್ಯಂತ. ಅದರ ಪರಿಣಾಮ ಕೇಂದ್ರದಲ್ಲಿ BJP ಅಧಿಕಾರವನ್ನು ಕೂಡ ವಹಿಸಿಕೊಳ್ತು. ಅಂತಹ ಹೋರಾಟಗಾರನಿಗೆ ಈಗ ಆಹ್ವಾನ ಇಲ್ವಂತೆ. ಅವರ ಆರೋಗ್ಯ ಹಿತದೃಷ್ಟಿಯಿಂದ ಕಾರ್ಯಕ್ರಮಕ್ಕೆ ಬರೋದು ಬೇಡ ಅಂತ ಹೇಳಿದ್ದಾರಂತೆ ಟ್ರಸ್ಟ್ನವರು. ಆರೋಗ್ಯದ ಹಿತದೃಷ್ಟಿಯಿಂದ ಬರಬೇಡಿ ಅಂತ ಅಯೋಧ್ಯ ರಾಮ ಮಂದಿರ ಟ್ರಸ್ಟ್ ಹೇಳಿದೆ ಅಂತ ಒಂದು ಮಾಹಿತಿ ಸಿಗ್ತಾ ಇರುವಂಥದ್ದು. 2024 ಜನವರಿ 22 ವಿಶ್ವದಾದ್ಯಂತ ಇರುವಂತಹ ಹಿಂದೂಗಳ ಕನಸು ನನಸಾಗುತ್ತೆ. ಸಾಕಷ್ಟು ಹೋರಾಟಗಳ ನಂತರ, ಕಾನೂನಿನ ಹೋರಾಟದ ನಂತರ ರಾಮ ಜನ್ಮಭೂಮಿ ಲೋಕಾರ್ಪಣೆ ಆಗುತ್ತೆ ಜನವರಿ 22ನೇ ತಾರೀಕು.